ಕಾಂಗ್ರೆಸ್ ಪಕ್ಷದ 15 ಮಂದಿ ಚುನಾಯಿತರಾಗಿದ್ದು, ಈ ಪೈಕಿ ಕೆಜಿಎಫ್ ಶಾಸಕಿಯಾಗಿರ್ತಕ್ಕಂಥ ರೂಪಕಲಾ ಶಶಿಧರ್ ಅವರು, ನಮ್ಮ ಮುಖಂಡರು DCC ಬ್ಯಾಂಕ್ನ ಅಧ್ಯಕ್ಷರಾಗಿರ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದಗೌಡರು, ಈ ಭಾಗದ PLD ಬ್ಯಾಂಕ್ನ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ HK Narayanaswamy ಅವರು, ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾಗಿರ್ತಕ್ಕಂಥ ಪಾರ್ಥಸಾರಥಿ ಅಣ್ಣವರು, ಕೋಲಾರ ಜಿಲ್ಲಾ ಪಂಚಾಯತಿನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರೆಡ್ಡಿಯವರು, ಎಲ್ಲ ಮುಖಂಡರ ಸಹಮತದೊಂದಿಗೆ ಈ ದಿನ ಈ PLD ಬ್ಯಾಂಕಿನ ಅಧ್ಯಕ್ಷರನ್ನಾಗಿ ಸೂಲಿಕುಂಟೆ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಜಯಶೀಲರಾಗಿರ್ತಕ್ಕಂಥ ನೈಸ್ ಇಂಟರ್ನ್ಯಾಷನಲ್ ಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ರಘುನಾಥ್ ಅವರನ್ನು ಪಕ್ಷ ಆಯ್ಕೆ ಮಾಡಿದೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರನ್ನಾಗಿ ಅಮರ್ನಾರಾಯಣ್ ಅವರನ್ನು ಇವತ್ತು ನಾವು ಆಯ್ಕೆ ಮಾಡಿದ್ದೀವಿ. ಇದು ಕಾಂಗ್ರೆಸ್ ಪಕ್ಷದ ಮುಖಂಡರ, ಇಬ್ಬರು ಶಾಸಕರುಗಳ ಎಲ್ಲರ ಒಂದು ತೀರ್ಮಾನದಂತೆ ಇವತ್ತು ನಾವು ಒಮ್ಮತವಾಗಿ ಆಯ್ಕೆಯನ್ನು ಮಾಡಿದ್ದೇವೆ. ಆಂತರಿಕವಾಗಿ ನಾವು ಮಾತಾಡಿಕೊಂಡಿದ್ದೇವೆ. 20 ತಿಂಗಳ ಕಾಲ ಅವಧಿಗೆ ರಘು ಅವರನ್ನು ಅಧ್ಯಕ್ಷರಾಗಿ ಮಾಡಿದ್ದೇವೆ. ಉಳಿದ ಅವಧಿಗಳಿಗೆ ನಾವು ಇಬ್ಬರು ಶಾಸಕರು ಮುಖಂಡರು ಚರ್ಚೆ ಮಾಡಿ ನಂತರ ತೀರ್ಮಾನವನ್ನು ಮಾಡ್ತೇವೆ. ಈ ಒಂದು PLD ಬ್ಯಾಂಕ್ನಲ್ಲಿ ಎರಡು ಅವಧಿಗಳಿಗೆ ಅಧ್ಯಕ್ಷರಾಗಿದ್ದಂಥ HK Narayanaswamy ಅವರು ಸೂಕ್ತವಾದ ಅಭ್ಯರ್ಥಿಯಾಗಿದ್ದರು. ಮೂರನೇ ಬಾರಿಗೆ ಅವರನ್ನು ಆಯ್ಕೆ ಮಾಡಬೇಕು ಅಂತ ನಾವೆಲ್ಲ ಕೂಡ ಅಂದ್ಕೊಂಡಿದ್ದೆವು. ಆದರೆ ಕೆಲವು ಕಾರಣಾಂತರಗಳಿಂದ ರಾಜಕೀಯವಾಗಿ ಎಲ್ಲರೂ ಕೂಡ ಶಕ್ತಿ ತುಂಬಬೇಕು ಅಂತ ಹೇಳಿ ಇವತ್ತು HK Narayanaswamy ಅವರನ್ನು ಮನವೊಲಿಸಿ ಅವರ ನಿರ್ದೇಶನದ ಮೇರೆಗೆ ರಘುನಾಥ್ ಅವರನ್ನು, ಅಮರನಾರಾಯಣ ಅವರನ್ನು ನಾವಿವತ್ತು ಆಯ್ಕೆ ಮಾಡಿದ್ದೇವೆ. HK Narayanaswamy ಅವರು ಅಧ್ಯಕ್ಷರಾದ ಮೇಲೆ ಎರಡು ಅವಧಿಗಳಲ್ಲಿ ಈ ಬ್ಯಾಂಕು ಸಾಕಷ್ಟು ಸುಧಾರಣೆಯನ್ನು ಕಂಡಿದೆ. ಇಲ್ಲಿ ಕಟ್ಟಡವನ್ನು ಕಟ್ಟಿದ್ದೇವೆ.
ಕೋಟ್ಯಾಂತರ ಸಾಲವನ್ನು ರೈತರಿಗೆ ಕೊಟ್ಟಿದ್ದೇವೆ. ಪಿಗ್ಮಿ ಮುಂತಾದ ಸ್ಕೀಮ್ಗಳನ್ನು ಮಾಡಿ ಬಡವರು ಸಾಲ ಕೊಟ್ಟಿದ್ದೇವೆ. ಇನ್ನು ಮುಂದುವರೆದು ಇವತ್ತು ಈ ಬ್ಯಾಂಕಿಗೆ ಹಿಂದೆ ಆದಾಯ ಇರಲಿಲ್ಲ. ಎಚ್ ಕೆ ನಾರಾಯಣಸ್ವಾಮಿ ಅಧ್ಯಕ್ಷರಾದ ಮೇಲೆ ಇದಕ್ಕೆ ಆದಾಯ ಬರುವಂಥ ಮೂಲವನ್ನು ಮಾಡಿರ್ತಕ್ಕಂಥ ಯಾರಾದರೂ ಅಧ್ಯಕ್ಷರಾಗಿದ್ದರೆ ಅದು ಎಚ್ ಕೆ ನಾರಾಯಣಸ್ವಾಮಿ. ನಮಗೆಲ್ಲ ಒಳ್ಳೆಯ ಆಸೆ ಇತ್ತು, ಮೂರನೇ ಅವಧಿಗೆ ಹ್ಯಾಟ್ರಿಕ್ ಮಾಡಬೇಕು ಎಚ್ ಕೆ ನಾರಾಯಣಸ್ವಾಮಿ ಅವರನ್ನ ಅಂತ. ಆದರೆ ನಾವು ಗೌರವಾನ್ವಿತ ನಮ್ಮ ಅಣ್ಣ ಗೋವಿಂದ ಗೌಡರು, ಸಹೋದರಿ ರೂಪಕಲಾ ಚರ್ಚೆ ಮಾಡಿ ಅವರನ್ನು ಇನ್ನೂ ಹೆಚ್ಚಿನ ಹುದ್ದೆಗೆ ಕಳಿಸ್ಕೊಡೋಣ. ಎಚ್ ಕೆ ನಾರಾಯಣಸ್ವಾಮಿ ಅನುಭವಸ್ಥರಾಗಿದ್ದಾರೆ. ಬಹಳಷ್ಟು ವರ್ಷಗಳ ಕಾಲ ಈ PLD ಬ್ಯಾಂಕಲ್ಲಿ ರೈತ ಸಮಸ್ಯೆಗಳ ಬಗ್ಗೆ ಅರ್ಥಕೊಂಡಿದ್ದಾರೆ. ಹಾಗಾಗಿ ಅವರನ್ನು ರಾಜ್ಯ ಮಟ್ಟಕ್ಕೆ ಕಳಿಸ್ಕೊಡೋಣ ಅಂತೇಳಿ ನಿಶ್ಚಯವನ್ನು ಮಾಡಿ ಇವತ್ತು ನಾವು ರಂಗನಾಥ್ ಅವರನ್ನು ಅಧ್ಯಕ್ಷರಾಗಿ ಮಾಡಿದ್ದೇವೆ. ನಮ್ಮ ಉದ್ದೇಶ ಇಷ್ಟೇ. ಇವತ್ತು ಕೋಲಾರ KGF ಕ್ಷೇತ್ರಗಳು ಆ ಇಬ್ಬರು ಶಾಸಕರು ಮುಖಂಡರು ನಾವು ಯಾರು ಬೇರೆ ಬೇರೆ ಅಲ್ಲ. ಯಾವುದೇ ವಿಚಾರ ಬಂದಾಗ ಕೂಡ ಒಮ್ಮತವಾಗಿ ನಾವು ತೀರ್ಮಾನಗಳನ್ನು ತಗೊಳ್ತೇವೆ. ಇವತ್ತು ಕ್ಷೇತ್ರಗಳ ಎರಡೂ ಕ್ಷೇತ್ರಗಳ ಅಭಿವೃದ್ಧಿ ಆಗಬೇಕಾದ್ರೆ ಪರಸ್ಪರ ರಸ್ತೆಗಳ ಅಭಿವೃದ್ಧಿ ಆಗಬೇಕು ಅಂತೇಳಿ ನಾವು ಆ ವಿಚಾರದಲ್ಲೂ ಕೂಡ ಸೂಕ್ತವಾಗಿ ಚರ್ಚೆ ಮಾಡಿ ತಗೊಳ್ತೇವೆ. ಮತ್ತು ಇತ್ತೀಚೆಗೆ ಕೋಚಿಮುಲ್ನಲ್ಲಿ ಆಗಿರ್ತಕ್ಕಂಥ ಹಗರಣಗಳ ಬಗ್ಗೆ ಈಗಾಗಲೇ ನಾನು ಮಾಹಿತಿ ಪಡ್ಕೊಂಡಿದ್ದೇನೆ. ಅದನ್ನು ಮುಖಂಡರು ಚರ್ಚೆ ಮಾಡಿ ನಾಳೆ ಅಥವಾ ನಾಳಿದ್ದು ಪ್ರತ್ಯೇಕವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿ ಆ ಕೋಚಿಮುಲ್ನಲ್ಲಿ ಏನೆಲ್ಲ ಹಗರಣಗಳಾಗಿದೆ, ರೈತರಿಗೆ ಯಾವ ರೀತಿ ಅನ್ಯಾಯ ಆಗಿದೆ, ಆ ಅನ್ಯಾಯಗಳನ್ನು ಯಾವ ರೀತಿ ತಪ್ಪಿಸಬೇಕಾದ್ರೆ ಜಿಲ್ಲೆಯಲ್ಲಿ ನಾವೆಲ್ಲ ಏನೆಲ್ಲ ಬದಲಾವಣೆಗಳನ್ನು ಮಾಡಬೇಕು ಅನ್ನೋದನ್ನು ಕೂಡ ನಾವೆಲ್ಲರೂ ಸೇರಿ ಚರ್ಚೆ ಮಾಡುವಂತೆ ಮಾಡ್ತಾಯಿದ್ದೀವಿ. ಸದ್ಯಕ್ಕೆ ಕೋಚಿಮುಲ್ ಚುನಾವಣೆ ವಿಚಾರ ನ್ಯಾಯಾಲಯದಲ್ಲಿದೆ. ನ್ಯಾಯಾಲಯ ತೀರ್ಮಾನ ಬಂದ ನಂತರ ನಾವೆಲ್ಲವಾಗಿ ಎಲ್ಲವೂ ಕೂಡ ಅದಕ್ಕೆ ಸೂಕ್ತವಾಗಿ ಪ್ರತಿಕ್ರಿಯೆಯನ್ನು ಕೊಡ್ತೇವೆ. ಇವತ್ತು ಆ ವಿಚಾರವಾಗಿ ಪ್ರತ್ಯೇಕ ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತೇವೆ. ಇಷ್ಟೇ. ಇವತ್ತು ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ರಘು ಅವರು ವೃತ್ತಿಯಲ್ಲಿ ಲೆಕ್ಚರರ್ ಆಗಿ ಒಬ್ಬ ಒಂದು ವಿದ್ಯಾಸಂಸ್ಥೆಯನ್ನು ನೈಸ್ ಇಂಟರ್ನ್ಯಾಷನಲ್ ಶಾಲೆಯನ್ನು ಕಟ್ಟಿರ್ತಕ್ಕಂಥ ಒಂದು ಅನುಭವ ಇದೆ ಅವರಿಗೆ. ಇವರು ವಿದ್ಯಾರ್ಥಿಯ ಜೊತೆಗೆ ಒಬ್ಬ ರೈತರ ಮಗನಾಗಿರೋದ್ರಿಂದ ಈ ಕಸಬಾ ಭಾಗದಲ್ಲಿ ಹೆಚ್ಚಿಗೆ ಒಂದು ಪಕ್ಷವನ್ನು ಸಂಘಟನೆ ಮಾಡೋ ಜವಾಬ್ದಾರಿ ಜೊತೆಗೆ ಆ ಸಮುದಾಯದ ಸಂಘಟನೆಯನ್ನು ಮಾಡಲಿ ಅಂತೇಳಿ ಎಲ್ಲ ಮುಖಂಡರು ತೀರ್ಮಾನ ಮಾಡಿ ಇವತ್ತು ಅವರಿಗೆ ಈ ಹುದ್ದೆಯನ್ನು ಕೊಟ್ಟಿದ್ದೇವೆ. ಆದರೆ KGF ಭಾಗದಲ್ಲಿ ಶಾಸಕ ಆಗಿರ್ತಕ್ಕಂಥ ರೂಪಕಲಾ ಶಶಿಧರ್ ಮತ್ತು ಗೋವಿಂದ ಗೌಡರು ಕೂಡ ನಮ್ಮ ಭಾಗದಲ್ಲೂ ಕೂಡ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಯವರಿಗೆ ನಾನು ಒಂದು ಸೌಲಭ್ಯವನ್ನು ಮಾಡಿಕೊಡ್ಬೇಕು, ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತೇಳಿ ಆ ಭಾಗದಲ್ಲಿ ನಾವು ಇವತ್ತು ಪರಿಶಿಷ್ಟ ಜಾತಿ ಸೇರಿರ್ತಕ್ಕಂಥ ಅಭ್ಯರ್ಥಿಯನ್ನು ಒಮ್ಮತವಾಗಿ ಇವತ್ತು ಆಯ್ಕೆ ಮಾಡಿದ್ದೇವೆ. ಸಮುದಾಯಗಳನ್ನು ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಪಕ್ಷ. ಯಾರು ಅಧಿಕಾರ ತ್ಯಾಗ ಮಾಡ್ತಾರೆ ಅವ್ರ ಮುಂದೆ ಹೂಮಾಲೆ ಕಾದಿರ್ತದೆ. ಯಾಕಂದರೆ ಕಾಂಗ್ರೆಸ್ ಪಕ್ಷ ನೋಡಿದ್ವಿ ನಾವು, ತ್ಯಾಗ ಮಾಡಿದವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಸದಾಕಾಲ ಅವಕಾಶ ಇರ್ತವೆ. ಇವತ್ತು ಈ ಚುನಾವಣೆಯಲ್ಲಿ ಅನೇಕರಿದ್ದರು ಅಧ್ಯಕ್ಷರಾಗೋದಕ್ಕೆ. ನಮ್ಮ ಎಸ್ ಗೌಡರು, ಮಹದೇವಣ್ಣವರು ಕಳೆದ ಬಾರಿ ಕೂಡ ನಾವು ಮಾತು ಕೊಟ್ಟಿದ್ವಿ ಅಧ್ಯಕ್ಷ ಮಾಡ್ತೀವಿ ಅಂತ. ಆಯಪ್ಪನ ಕೂಡ ಎಲ್ಲೋ ಒಂದು ಕಡೆ ಆಸೆ ಇತ್ತು, ಲಾಸ್ಟ್ ಟೈಮ್ MLA ಮಾತು ಕೊಟ್ಟಿದ್ರು, ನನ್ನ ಮಾಡ್ತಾ ಇರೋ ಅಂತ. ಚಂಗಾರೆಡ್ಡಿಯವರು ಕೂಡ ಒಂದು ಕಡೆ ಆಸೆ ಇತ್ತು. ನಮ್ಮ ವೆಂಕಟೇಶ್, ವೀಣಾ ವೆಂಕಟೇಶ್ ಅವರು ಕೂಡ ಅಧ್ಯಕ್ಷ ಮಾಡೋಕೆ ಆಸೆ ಇತ್ತು. ನಮ್ಮಲ್ಲೆಲ್ಲ ಕೂಡ ಸೂಕ್ತ ಅಭ್ಯರ್ಥಿಗಳೇ, ಚೌಡಪ್ಪನಾದಿಯಾಗಿ, ಶಂಕರಾದಿಯಾಗಿ ಎಲ್ಲರೂ ಕೂಡ ಅಧ್ಯಕ್ಷಗಿರಿಯನ್ನು ನಿಭಾಯಿಸಲಿಕ್ಕೆ ಸಮರ್ಥ ವ್ಯಕ್ತಿಗಳೇ. ಆದರೆ ಎಲ್ಲರೂ ಒಟ್ಟಿಗೆ ಮಾಡೋಕ್ಕಾಗಲ್ಲ. ಹಾಗಾಗಿ ಸೂಕ್ತ ಸಮಯದಲ್ಲಿ ಅಧಿಕಾರ ಸಿಗ್ತದೆ. ಯಾರು ಬೇಸರ ಮಾಡ್ಕೋಬೇಡಿ. ನಿಮ್ಮೊಟ್ಟಿಗೆ ನಾನು, ಮೇಡಮ್ ರೂಪ್ ಕಲರ್ ಅವರು, ಗೋವಿಂದ ಗೌಡರು, ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ KV Nagaraj ಅವರು, ಚಂದ್ರಕುಮಾರ್ ಅವರು ಮತ್ತು ಎಲ್ಲ ಮುಖಂಡರು ಭಾರತಾಂಡವಾದಿಯಾಗಿ ನಾವೆಲ್ಲ ನಿಮ್ಮೊಟ್ಟಿಗಿದ್ದೇವೆ. ಈ ಬ್ಯಾಂಕನ್ನು ಇನ್ನೂ ಹೆಚ್ಚು ಗ್ರಾಂಟ್ಗಳನ್ನು ತಂದು ಹಿರಿಯರಾಗಿರ್ತಕ್ಕಂಥ, ಅನುಭವಿಯಾಗಿರ್ತಕ್ಕಂಥ HK Narayana ಸ್ವಾಮಿ ಅವರ ಮಾರ್ಗದರ್ಶನ ಮತ್ತು ಈ ಒಂದು ಕೋವಿಡ್ ಪೀರಿಯಡಲ್ಲಿ ನಮ್ಮ ಗೋವಿಂದ ಗೌಡರು ಪಿತಾಮಹ ಇದ್ದಂಗೆ ಅವರ ಮಾರ್ಗದರ್ಶನ ಇವೆಲ್ಲವನ್ನು ಪಡೆದುಕೊಂಡು
ನೀವು ಇಲ್ಲಿ ಅಧ್ಯಕ್ಷರಾಗಿದ್ದೀರ ಮೊದಲಿಲ್ಲಿ?
ಆಗಿದ್ರಲ್ಲ, ಹೆಚ್ಚಿಗೆ ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನಾನು ಮನವಿಯನ್ನು ಮಾಡ್ತಾ, ರಘುನಾಥ್ ಅವರು ಮಾತು ಕಡಿಮೆ ಆದರೂ ಈಗ ಮುಂದೆ ಮಾತಾಡಬೇಕು. ರಾಜಕೀಯವಾಗಿ ಬಂದಾಗ ಸಹಜವಾಗಿ ನಾವೇ ರೈತರು ಮಾತಾಡಿಸ್ತಿದ್ರು ಕೂಡ ಮಾತಾಡಿಸ್ಬೇಕು. ಈ ಚುನಾವಣೆ ಮುಗಿದೋಗಿದೆ, ಇನ್ನು ರಾಜಕೀಯವಾಗಿ ಯಾರು ಕೂಡ ಮಾಡೋದಿಲ್ಲ. ಏನು ಚುನಾಯಿತರಾಗಿರ್ತಕ್ಕಂಥ 16 ಮಂದಿಯನ್ನು ಕೂಡ ನೀವು ವಿಶ್ವಾಸ ತಗೊಂಡು ಹೋಗ್ಬೇಕು. 16 ಮಂದಿ ವಿಶ್ವಾಸ ತಗೊಂಡು ಹೋಗಬೇಕು. ಎಲ್ಲರೂ ಕೂಡ ಪಕ್ಷಾತೀತವಾಗಿ ಈ ಒಂದು ತಾಲೂಕು, ಎರಡೂ ತಾಲೂಕುಗಳಲ್ಲಿ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡೋದಕ್ಕೆ ನೀವಿಬ್ಬರು ದುಡಿಬೇಕು. ಇದು ದುಡಿದು ಈ ಬ್ಯಾಂಕನ್ನು ಮತ್ತಷ್ಟು ಅಭಿವೃದ್ಧಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿ, ಈ ಚುನಾವಣೆ ಮಾಡಲು ಸರ್ವಸಮ್ಮತವಾಗಿ ವಿಶ್ವಾಸ ಪ್ರೀತಿಯಿಂದ ನಾವೆಲ್ಲ ನಗರಗತ ಚುನಾವಣೆ ಮಾಡೋ ಸಹಕಾರಿ ಕೊಟ್ಟಂತಹ KGF ಶಾಸಕಿಯಾಗಿರ್ತಕ್ಕಂಥ ರೂಪಕಲಾ ಶಶಿಧರ್ ಅವರಿಗೆ, DCC bank ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಗೋವಿಂದ ಗೌಡರಿಗೆ, ನಮ್ಮ ವೆಂಕಟರಾಮ್ ರೆಡ್ಡಿ ಅವರಿಗೆ, ಚಂಗಾರೆಡ್ಡಿ ಅವರಿಗೆ, ಪಾರ್ಥಣ್ಣವರಿಗೆ, ಚಂದ್ರಕುಮಾರ್ ಅವರಿಗೆ, ನಾಗರಾಜ್ ಅವರಿಗೆ, ಮಹದೇವಣ್ಣವರಿಗೆ, ನಮ್ಮ ವೆಂಕಟೇಶ್ ಹಿರಿಯ ಹಿರಿಯ ಸುಮಾರು 3 ಬಾರಿ ಅಧ್ಯಕ್ಷರಾಗಿದ್ದಂತಹ ವೆಂಕಟೇಶಣ್ಣವರಿಗೆ, ಆನಂದ ಆದಿಯಾಗಿ, ಗೌರವಾನ್ವಿತ ನಮ್ಮ ವೀಣಾ ವೆಂಕಟೇಶ್ ಆದಿಯಾಗಿ ಎಲ್ಲ ನಿರ್ದೇಶಕರಿಗೂ ಕೂಡ ನಾನು ಧನ್ಯವಾದಗಳನ್ನು, ಅಭಿನಂದನೆ ಸಲ್ಲಿಸ್ತೇನೆ. ನಮಸ್ಕಾರ.